Hi ನಮಸ್ತೆ ಎಲ್ರಿಗೂ, welcome back to Bojana Upahara YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಲಂಚ್ ಬಾಕ್ಸ್ಗೆ ಅಕ್ಕಿ ರೊಟ್ಟಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ಮತ್ತು ಈ ಟ್ರಿಕ್ಸನ್ನು ಬಳಸಿ ಮಾಡೋದ್ರಿಂದ ಯಾವುದೇ ರೀತಿಯ ಅರಿಯೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ಮತ್ತು ತಟ್ಟಲಿಕ್ಕೂ ಈಸಿ ಆಗುತ್ತೆ. ನೋಡಿ ಹೇಗೆ ಮಾಡೋದು ಅಂತ. ನೋಡಿ, ಈ ಸೈಜಿನ ಈರುಳ್ಳಿಯನ್ನು ನಾನು 4 ತಗೊಂಡಿದ್ದೀನಿ. ಸೊ ಇವಾಗ ಈ ಥರ ಕಟ್ ಮಾಡ್ಕೊಳ್ಳಿ ಮತ್ತು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಸೊ ಅದಕ್ಕೆ ಈ ಥರ ಮಾಡಿಕೊಂಡ್ರೆ ಸಣ್ಣದಾಗಿ ಬರುತ್ತೆ. ಈ ಟ್ರಿಕ್ಸನ್ನು ನೀವು ಫಾಲೋ ಮಾಡ್ಕೊಳ್ಳಿ. ಈಸಿ ಮೆಥಡ್ ಕೂಡ, ಬಟ್ ಕೈ ನಿಮ್ಮದು ಜೋಪಾನವಾಗಿ ಕಟ್ ಮಾಡಿ. ಇದೇ ಥರ ಮಿಕ್ಕಿದ ಈರುಳ್ಳಿಯನ್ನು ನೀವು ನಾನು ಹೇಳುವಂತಹ ರೀತಿಯಲ್ಲಿ ಮಾಡಿ, ಅಂದರೆ ಕಟ್ ಮಾಡ್ಕೊಳ್ಳಿ. ಇಲ್ಲಿಗೆ ನೀವು 2ರಿಂದ 3 ಚಮಚದಷ್ಟು ಅಕ್ಕಿ ಹಿಟ್ಟನ್ನ ಹಾಕೊಳ್ಳಿ. ಅಂದರೆ 1 ಕಪ್ಪಷ್ಟು ಕರೆಕ್ಟಾದ ಅಳತೆಯಲ್ಲಿ ಹಾಕೊಳ್ಳಿ. ಸಣ್ಣದಾಗಿ ಕಟ್ ಮಾಡಿರುವಂತಹ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ 2 ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನೀವು ಹಿಟ್ಟಿಗೆ ಸೇರಿಸ್ಕೊಳ್ಳಿ. ನಿಮಗೆ ನೋಡಿ, ಸಣ್ಣ ಮಕ್ಕಳಿಗೆ ನೀವು ಕೊಡೋದ್ರಿಂದ ಬೇಡ ನಾವು ಹಾಕೋಲ್ಲ ಅಂತ ಹೇಳಿದರೆ ಹಸಿಮೆಣಸಿನ್ಕಾಯಿನ ಸ್ಕಿಪ್ ಮಾಡಿಬಿಟ್ಟು ಒಂದು ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕೋಬಹುದು, ಏನು ಸಮಸ್ಯೆ ಇಲ್ಲ. ಅದು ಕೂಡ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಎಲ್ಲವನ್ನು ಹಾಕಿಬಿಟ್ಟು ನೀವು ಚೆನ್ನಾಗಿ ಕಲಿಸ್ಕೋಬೇಕು. ನೀರನ್ನು ಸ್ವಲ್ಪನೇ ಹಾಕಿಬಿಟ್ಟು ಕಲಿಸ್ಕೋಬೇಕು. ಏನಕ್ಕಂದರೆ ಈರುಳ್ಳಿ ವಾಶ್ ಮಾಡಿ ಇರ್ತೀವೋ ಅದರಲ್ಲಿ ಸ್ವಲ್ಪ ಈರುಳ್ಳಿಯಲ್ಲಿ ನೀರಿರುತ್ತೆ. ಸೊ ನೋಡಿಬಿಟ್ಟು ಹಾಕ್ಕೊಳ್ಳಿ. ರುಚಿಗೆ ಅನುಗುಣವಾಗಿ ಉಪ್ಪನ್ನು ಸೇರಿಸ್ಕೊಳ್ಳಿ. ಈ ಥರ ಚೆನ್ನಾಗಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ತದನಂತರ ನೀವು ಸ್ವಲ್ಪ ಸ್ವಲ್ಪವಷ್ಟು ನೀರನ್ನು ಸೇರಿಸ್ಕೊಳ್ಳಿ. ಒಂದೇ ಸತಿ ನೀರನ್ನು ಹಾಕಬೇಡಿ, ಇದು ಇಂಪಾರ್ಟೆಂಟು. ಏಕೆಂದರೆ ತೆಳು ಹಾಕ್ಬಿಡುತ್ತೆ. ಸೊ ಇನ್ ಕೇಸ್ ನಿಮಗೆ ತೆಳು ಅಂತಾಗ ಮತ್ತೊಮ್ಮೆ ಸ್ವಲ್ಪ ಹಿಟ್ಟನ್ನು ಸೇರಿಸಬೇಕು. ಬಹಳಷ್ಟು ಜನಕ್ಕೆ ರೊಟ್ಟಿ ತಟ್ಟಕ್ಕೆ ಬರಲ್ಲ ಅಂತ ಹೇಳಿ ಹೇಳ್ತಾರೆ. ಸೊ ನೋಡಿ, ನಾನು ಹೇಳುವಂತಹ ವಿಧಾನವನ್ನು ಫಾಲೋ ಮಾಡಿ, ತುಂಬಾ ಈಸಿಯಾಗಿ ತಟ್ಬೋದು. ನೋಡಿ, ಹಿಟ್ಟು ನೋಡಿ ಈ ಥರ ಚೆನ್ನಾಗಿ ನೀವು ಕಲಿಸ್ಕೋಬೇಕು. ನೋಡಿ, ಇದು ಆರ್ಟಿಫಿಷಿಯಲ್ ಊಟದ ಎಲೆ. ಇದು ಮದುವೆಗಳಲ್ಲಿ ಇದನ್ನು ಊಟ ಮಾಡಲಿಕ್ಕೆ ಕೊಡ್ತಾ ಇದ್ದಾರೆ ಇವಾಗ. ಸೊ ಜಸ್ಟ್ 2 ರೂಪಾಯಿ ಅಷ್ಟೇ ಇದು ಶೀಟು. ಸೊ ಇದರಿಂದ ನೀವು ತಟ್ಟಿದ್ರೆ ತುಂಬ ಚೆನ್ನಾಗಿ ತಟ್ಬೋದು. ಒಂದು ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ನಾನು ಈ ಥರ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಕಲಸಿರುವಂತಹ ಈ ಥರ ಹಿಟ್ಟನ್ನು ನೀವು ಉಂಡೆ ಮಾಡಿಬಿಟ್ಟು ಕೈಯಿಂದ ತಟ್ಟಿ. ಸೊ ಇನ್ ಕೇಸ್ ನಿಮಗೆ ಕೈಗೆ ಅಂಟ್ತಾ ಇದ್ದರೆ ಸ್ವಲ್ಪ ನೀರಲ್ಲಿ ಒದ್ದೆ ಮಾಡಿಬಿಟ್ಟು ತಟ್ಟಿದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಿಮಗೆ ಎಷ್ಟು ತೆಳು ಬೇಕು ಅಷ್ಟು ತೆಳುವಾಗಿ ತಟ್ಕೊಳ್ಳಿ. ಮತ್ತು ನೀವು ಹಂಚ ಮೇಲೆ ಹಾಕಿ ಸುಡೋದ್ರಿಂದ ಯಾವುದೇ ಕಾರಣಕ್ಕೂ ಹರಿಯೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ ಕೂಡ ಇದು. ಹೀಗೆ ತಡಬೇಕು ಅಂತ ಏನಿಲ್ಲ, ನಿಮಗೆ ಹೇಗೆ ಬರುತ್ತೋ ತಟ್ಟಿ. ನಾನು ಸ್ವಲ್ಪ ತುಂಬಾ ತೆಳುವಾಗಿ ತಟ್ಕೊಂಡಿದ್ದೀನಿ ನೋಡಿ.
ಸ್ಟವ್ನ ಆನ್ ಮಾಡಿಬಿಟ್ಟು ನೋಡಿ, ಒಂದು ಹಂಚಿಟ್ಕೊಳ್ಳಿ ಸ್ಟವ್ ಮೇಲೆ. ಸೊ ಹಂಚು ಕಾದಾಗ ನೀವು ತಟ್ಟಿರುವಂತಹ ರೊಟ್ಟಿಯನ್ನು ಹಂಚಿಗೆ ಹಾಕೊಳ್ಳಿ. ಡೈರೆಕ್ಟಾಗಿ ನೋಡಿ, ಈ ಥರ ಪೇಪರ್ ಸಮೇತನೇ ಹಾಕೊಳ್ಳಿ. ಹಂಚಿಗೆ ನೀವು ಪೇಪರ್ ಸಮೇತ ಹಾಕುವುದರಿಂದ ಪೇಪರ್ ಏನು ಸುಡಲ್ಲ. ಸೊ ಈ ಥರ ಹಾಕಿದ ತಕ್ಷಣ ರಿಮೂವ್ ಮಾಡಬಾರ್ದು ಪೇಪರ್ನ. ಒಂದು ನಿಮಿಷ ಆದಮೇಲೆ ನೀವು ಪೇಪರ್ನ ರಿಮೂವ್ ಮಾಡಿ. ಆದಮೇಲೆ ನಾನು ಪೇಪರ್ನ ನೋಡಿ ನಿಧಾನವಾಗಿ ರಿಮೂವ್ ಮಾಡ್ತಾಯಿದ್ದೀನಿ. ಯಾವುದೇ ರೀತಿಯ ಪೇಪರ್ಗೆ ಅಂಟದೆ ಪರ್ಫೆಕ್ಟಾಗಿ ಬಂದಿದೆ ಅಲ್ವಾ? ಸೊ ಈ ವಿಧಾನವನ್ನು ಫಾಲೋ ಮಾಡಿ. ನಿಮಗೆ ಇಷ್ಟ ಇದ್ದರೆ ನೀವು ಒಂದು ಸ್ಪೂನಷ್ಟು ಎಣ್ಣೆ ಹಾಕೋಬೋದು. ನಾನು ಒಂದು ಸ್ಪೂನಷ್ಟು ಎಣ್ಣೆಯನ್ನು ಹಾಕೊತಾ ಇದ್ದೀನಿ. ಎರಡು ಸೈಡ್ ನೀವು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಫೈನಲಾಗಿ ರೆಡಿಯಾಗಿದೆ. ತುಂಬ ಸಾಫ್ಟು ಕೂಡ ಇದೆ ಇದು. ಬನ್ನಿ ಸವಿಯೋಣ. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಹೊಸ ರೆಸಿಪಿಯೊಂದಿಗೆ ನಿಮಗೆ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡ್ತಾಯಿರಿ. ಧನ್ಯವಾದಗಳು.